ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮಗೆಲ್ಲ ತಿಳಿದಿರುವಂತೆ ತುಳಸಿ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದಂತಹ ಸಸ್ಯ. ಪ್ರತಿಯೊಬ್ಬ ಹಿಂದುವಿನ ಮನೆಯಂಗಳದಲ್ಲಿಯೂ ಶಾಶ್ವತ ಸ್ಥಾನವನ್ನು ಪಡೆದಿರುವಂತಹ ಸಸ್ಯವೇ ತುಳಸಿ ಸಸ್ಯ. ತುಳಸಿ ಗಿಡದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ವಾಸಸ್ಥಾನವಿದೆ. ಹಾಗಾಗಿಯೇ ಯಾರ ಮನೆಯಲ್ಲಿ ತುಳಸಿ ಗಿಡವಿದೆಯೋ ಅವರ ಮನೆಯಲ್ಲಿ ಸುಖ, ಸಂತೋಷ ಹಾಗೂ ಸಮೃದ್ಧಿ ಮನೆ ಮಾಡಿರುತ್ತದೆ. ತುಳಸಿಯ ಕಟ್ಟೆ ಇರುವ ಸ್ಥಳ ಗಂಗಾ ನದಿಯ ತಟದಷ್ಟು ಪವಿತ್ರವಾದದ್ದು ಎಂದು ಹಿರಿಯರು ಉಲ್ಲೇಖಿಸುತ್ತಾರೆ. ತುಳಸಿ ಗಿಡವು ಹೆಚ್ಚಿನ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಆದ್ದರಿಂದಲೇ ಮನೆಯ ಸುತ್ತ ತುಳಸಿ ಗಿಡವಿದ್ದರೆ ಶುದ್ಧ ಗಾಳಿ ನಮ್ಮ ಉಸಿರಾಟಕ್ಕೆ ಸಹಜವಾಗಿ ಲಭ್ಯವಾಗುತ್ತದೆ. ಮಹಾವಿಷ್ಣು ಹಾಗೂ ಅವರ ಅವತಾರಗಳಾದಂತಹ ಪ್ರಭು ಶ್ರೀರಾಮಚಂದ್ರರು ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಪೂಜೆಯಲ್ಲಿ ತುಳಸಿ ಎಲೆಗಳನ್ನು ಕಡ್ಡಾಯವಾಗಿ ಅರ್ಪಿಸಲಾಗುತ್ತದೆ. ಬೇರೆ ಸಸ್ಯಗಳಂತೆ ತುಳಸಿಯಲ್ಲಿಯೂ ಸಹ ಅನೇಕ ಪ್ರಭೇದಗಳಿವೆ. ಆದರೆ ಎಲ್ಲ ಪ್ರಭೇದಗಳಲ್ಲಿಯೂ ಎರಡು ಪ್ರಭೇದಗಳು ಧಾರ್ಮಿಕವಾಗಿ ಮಹತ್ವವನ್ನು ಪಡೆದುಕೊಂಡಿವೆ. ಆ ಎರಡು ಪ್ರಭೇದಗಳೇ ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ. ರಾಮ ತುಳಸಿ ಹಾಗೂ ಕೃಷ್ಣ ತುಳಸಿ ನಡುವಿನ ವ್ಯತ್ಯಾಸವೇನು? ಈ ಎರಡು ತುಳಸಿ ಪ್ರಭೇದಗಳಲ್ಲಿ ಯಾವ ತುಳಸಿ ಶ್ರೇಷ್ಠ ಎಂಬ ಪ್ರಶ್ನೆಗಳಿಗೆ ಈ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಮೊದಲಿಗೆ ರಾಮ ತುಳಸಿಯ ಬಗ್ಗೆ ತಿಳಿದುಕೊಳ್ಳೋಣ. ರಾಮ ತುಳಸಿಯ ಎಲೆಗಳು ಹಾಗೂ ಅದರ ದಂಟು ಹಸಿರು ಬಣ್ಣದಲ್ಲಿರುತ್ತದೆ ಹಾಗೂ ಇದರ ಎಲೆಗಳು ಬಹಳ ಸಿಹಿಯಾಗಿರುತ್ತವೆ. ರಾಮ ತುಳಸಿ ಪ್ರತಿ ಮನೆಗಳಲ್ಲಿಯೂ ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ. ರಾಮ ತುಳಸಿಯನ್ನು ಶ್ರೀ ತುಳಸಿ, ಉಜ್ವಲ ತುಳಸಿ ಎಂದೂ ಸಹ ಕರೆಯಲಾಗುತ್ತದೆ. ಈ ತುಳಸಿ ಪ್ರಭು ಶ್ರೀರಾಮಚಂದ್ರನಿಗೆ ಬಹಳ ಇಷ್ಟವಾದದ್ದು. ರಾಮ ತುಳಸಿಗೆ ಧಾರ್ಮಿಕ ಗ್ರಂಥಗಳಲ್ಲಿ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ರಾಮ ತುಳಸಿಯ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಹಾಗೂ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೂ ರಾಮ ತುಳಸಿ ಮನೆಗೆ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ತುಳಸಿಯ ಎರಡನೇ ಪ್ರಭೇದವೇ ಶ್ಯಾಮ ತುಳಸಿ ಅಥವಾ ಕೃಷ್ಣ ತುಳಸಿ. ಈ ತುಳಸಿಯ ಎಲೆಗಳು ಹಾಗೂ ದಂಟು ಕಡು ನೇರಳೆ ಬಣ್ಣದಲ್ಲಿರುತ್ತವೆ. ಈ ತುಳಸಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಬಹಳ ಪ್ರಿಯವಾದದ್ದು. ಶ್ರೀಕೃಷ್ಣ ಪರಮಾತ್ಮರ ಮತ್ತೊಂದು ಹೆಸರೇ ಶ್ಯಾಮ.
ಹಾಗಾಗಿಯೇ ಈ ತುಳಸಿಗೆ ಶ್ಯಾಮ ತುಳಸಿ ಅಥವಾ ಕೃಷ್ಣ ತುಳಸಿ ಎಂದು ಕರೆಯಲಾಗುತ್ತದೆ. ಕೃಷ್ಣ ತುಳಸಿ ಹಾಗೂ ರಾಮ ತುಳಸಿಗಳು ಬೇರೆ ಬೇರೆ ಗುಣಗಳನ್ನು ಹೊಂದಿವೆ. ರಾಮ ತುಳಸಿಗೆ ಹೋಲಿಸಿದರೆ ಶ್ಯಾಮ ತುಳಸಿ ರುಚಿಯಲ್ಲಿ ಕಡಿಮೆ ಸಿಹಿಯಾಗಿರುತ್ತದೆ. ರಾಮ ತುಳಸಿ ಗಿಡದ ಎಲೆಗಳ ಪರಿಮಳವು ಕೃಷ್ಣ ತುಳಸಿ ಗಿಡಕ್ಕೆ ಹೋಲಿಸಿದಾಗ ಸ್ವಲ್ಪ ಕಡಿಮೆ ಇರುತ್ತದೆ. ಕೃಷ್ಣ ತುಳಸಿ ಎಲೆಗಳನ್ನು ತಿಂದಾಗ ನಾಲಿಗೆಗೆ ಸ್ವಲ್ಪ ಖಾರ ಆದಂತಾಗುತ್ತದೆ. ಆದರೆ ರಾಮ ತುಳಸಿ ಗಿಡದ ಎಲೆಗಳಲ್ಲಿ ಅಷ್ಟೊಂದು ಖಾರವಿರುವುದಿಲ್ಲ. ಕೃಷ್ಣ ತುಳಸಿ ಎಲೆಗಳಿಗಿಂತ ರಾಮ ತುಳಸಿ ಗಿಡದ ಎಲೆಗಳು ಬಹಳ ತಂಪನ್ನು ಹೊಂದಿರುತ್ತವೆ. ಬೇಸಿಗೆ ಕಾಲದಲ್ಲಿ ರಾಮ ತುಳಸಿ ಎಲೆಗಳನ್ನು ಪಾನಕ ಮಾಡಲು ಉಪಯೋಗಿಸಲಾಗುತ್ತದೆ. ಕೃಷ್ಣ ತುಳಸಿ ಗಿಡ ಸ್ವಲ್ಪ ಉಷ್ಣ ಗುಣವನ್ನು ಹೊಂದಿರುತ್ತದೆ. ಕೃಷ್ಣ ತುಳಸಿ ಗಿಡವನ್ನು ನಾವು ಮಳೆಗಾಲದಲ್ಲಿ ಜ್ವರ, ಶೀತ, ಕಫ ಆದಾಗ ಔಷಧವಾಗಿ ಬಳಸಬಹುದು. ಶ್ಯಾಮ ತುಳಸಿಯನ್ನು ಸಹ ಮನೆಯಲ್ಲಿ ನೆಟ್ಟು ಪೂಜಿಸಬಹುದು. ವಿಶೇಷವಾಗಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪೂಜೆಯಲ್ಲಿ ಶ್ಯಾಮ ತುಳಸಿಯನ್ನು ಬಳಸುವುದನ್ನು ನಾವು ನೋಡಿರುತ್ತೇವೆ. ಆದರೂ ಕೃಷ್ಣ ತುಳಸಿಯನ್ನು ಪೂಜೆಗಿಂತಲೂ ಹೆಚ್ಚಾಗಿ ಔಷಧವಾಗಿ ಬಳಸಲಾಗುತ್ತದೆ. ಕೃಷ್ಣ ತುಳಸಿ ಅಥವಾ ಶ್ಯಾಮ ತುಳಸಿ ಆಯುರ್ವೇದದಲ್ಲಿ ಮಹತ್ತರವಾದ ಸ್ಥಾನವನ್ನು ಪಡೆದುಕೊಂಡಿದೆ. ಏಕೆಂದರೆ ಇದರ ಎಲೆಗಳು, ಬೀಜಗಳು ಹಾಗೂ ಬೇರುಗಳು ಎಲ್ಲವನ್ನು ಔಷಧವಾಗಿ ಬಳಸಲಾಗುತ್ತದೆ. ಮನೆ ಅಂಗಳಗಳಲ್ಲಿ ರಾಮ ಮತ್ತು ಶ್ಯಾಮ ಈ ಎರಡು ತುಳಸಿಯ ಪ್ರಭೇದಗಳಲ್ಲಿ ಯಾವುದೇ ತುಳಸಿಯನ್ನು ಸಹ ನೆಡಬಹುದಾಗಿದೆ. ಆದರೆ ಪೂಜೆಯ ದೃಷ್ಟಿಯಿಂದ ರಾಮ ತುಳಸಿ ಗಿಡವನ್ನು ಮನೆಯ ಅಂಗಳದಲ್ಲಿ ನೆಡುವುದು ಅತ್ಯಂತ ಶುಭಕರವಾಗಿದೆ. ಅಂದರೆ ರಾಮ ಹಾಗೂ ಶ್ಯಾಮ ತುಳಸಿಗಳಲ್ಲಿ ರಾಮ ತುಳಸಿಯು ಪೂಜೆಗೆ ಉತ್ತಮವಾದ ತುಳಸಿ ಎನಿಸಿಕೊಂಡರೆ ಶ್ಯಾಮ ತುಳಸಿಯು ಔಷಧೀಯ ಗುಣಗಳಲ್ಲಿ ಉತ್ತಮವೆನಿಸಿಕೊಳ್ಳುತ್ತದೆ. ಮನೆಯಂಗಳದಲ್ಲಿ ಯಾವುದಾದರೂ ಒಂದು ತುಳಸಿಯನ್ನು ನೆಟ್ಟು ಪೂಜೆ ಮಾಡಬೇಕಾದರೆ ರಾಮ ತುಳಸಿಯನ್ನು ನೆಟ್ಟು ಪೂಜಿಸಬಹುದು. ಕೆಲವರು ರಾಮ ತುಳಸಿ ಹಾಗೂ ಕೃಷ್ಣ ತುಳಸಿ ಒಟ್ಟಾಗಿ ಬೆಳೆಸಿರುತ್ತಾರೆ. ಹೀಗೆ ಮಾಡುವುದು ಸಹ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಆತ್ಮೀಯರೇ, ನಮ್ಮ ಈ ಒಂದು ಸಂಚಿಕೆಯಲ್ಲಿ ರಾಮ ತುಳಸಿ ಹಾಗೂ ಶ್ಯಾಮ ತುಳಸಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.